ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೋನಸಾಗರ ಮತ್ತು ಬಿಜಿಕೆರೆ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳ ನಲಿಕಲಿ ಶಿಕ್ಷಕರಿಗೆ ನಲಿಕಲಿ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸುಮಾರು 45 ನಲಿಕಲಿ ಶಿಕ್ಷಕರು ಭಾಗಿಯಾಗಿದ್ದರು. ಈ ತರಬೇತಿಯು ಮುಖ್ಯ ಉದ್ದೇಶ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 1ರಿಂದ 3ರವರೆಗಿನ ನಲಿಕಲಿ ಕಲಿಕಾ ವಿಧಾನದಲ್ಲಿ ಆಗಿರುವ ಬದಲಾವಣೆಗಳನ್ನು ತಿಳಿಸುವ ಉದ್ದೇಶವಾಗಿದೆ. ಈ ಕಾರ್ಯಕ್ರಮದಲ್ಲಿ ಕೋನಸಾಗರ ಶಾಲೆಯ ಮುಖ್ಯ ಶಿಕ್ಷಕರಾದ ಕರಿಬಸಯ್ಯ, ರಾಜಣ್ಣ, ನಾಗರಾಜ್, ಮಮತಾ, ಸಂಪನ್ಮೂಲ ಶಿಕ್ಷಕರಾದ ತಿಪ್ಪೇಸ್ವಾಮಿ, ಲತಾ, ಪ್ರಶಾಂತ್ ನಾಯ್ಕ್, ಅಲ್ಲಬಕ್ಷ, ಜ್ಯೋತಿ, ಸಿಆರ್ಪಿ ವೇಮಣ್ಣ, ಕಾರ್ಯಕ್ರಮದ ನೋಡಲ್ ಅಧಿಕಾರಿ ಬಿಆರ್ಪಿ ಎಸ್ಆರ್ ತಿಪ್ಪೇಶ್ರವರು ಭಾಗವಹಿಸಿದರು.
30 ಇಲ್ಲೇ ಹೋದ್ರೆ ಇನ್ನು ಎಷ್ಟು ಕಾರ್ಡ್ ಬೇಕು ನಿಮಗೆ? 21 ಕಾರ್ಡ್ ಮಾತ್ರ ಇದ್ರೆ ಸಾಕು. ಉಳಿದವೆಲ್ಲ ತೆಗೆದು ಕಟ್ಟಿ ಸೈಡ್ ಇಟ್ಟರೆ ಮುಗೀತು. ನಮ್ಗಲ್ಲಿ ಹೆಚ್ಚಿಗೆ ಅವಶ್ಯಕತೆ ಬೀಳೋದಿಲ್ಲ. ಇನ್ನ ಕಲಿಕಾ ಏಣಿ ಈಗಾಗಲೇ ಪರಿಚಯ ಇದೆ. ಆ ಕಲಿಕಾ ಏಣಿ ಏನಿದೆ ಅಂತ ಗೊತ್ತಿದೆ. ಸರಿ, ಎಕ್ಸ್ಪ್ಲೇನ್. ಕಲಿಕಾ ಏಣಿ ಏನಿದೆ ನೋಡಿ. ಈ ಏಣಿ ನಾವು ನೋಡ್ತೀವಿ. ಪ್ರತಿ ವರ್ಷ ನಮ್ಮಲ್ಲೆಲ್ಲ ಗೊಂದಲ ಇತ್ತು, ಸರ್ ನಮಗೆ ಕಲಿಕಾ ಏಣಿ ಸಿಗ್ತಿಲ್ಲ, ಇಲಾಖೆ ಸರಬರಾಜು ಮಾಡಲ್ಲ, ಮತ್ತೊಂದು ಮಗದೊಂದೆಲ್ಲ ಅನೇಕ ಉದಾಹರಣೆಗಳು ಕೊಡ್ತಾ ಇದ್ವಿ. ಆದ್ರೆ ಈ ವರ್ಷ ಒಂದು ಈ ಕಲಿಕೆ ನಮ್ಮ ಕೈಗೆ ಸಿಗುತ್ತೆ, ಹೌದಾ?